ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ಸಾಮಾನ್ಯವಾಗಿ ಪೂಜೆಗಳು ಮಾಡಬೇಕಾದ್ರೆ ನಾವು ದೀಪ ಹಚ್ಚೋದು ಕಾಮನ್ ಆಗಿ ಸರ್ವೇ ಸಾಮಾನ್ಯ ದೀಪ ಹಚ್ತೀವಿ, ಇಲ್ಲ ಕರ್ಪೂರ ಊದ್ಬತ್ತಿ ಏನೋ ಒಂದು ಹಚ್ಚಿ ಬೆಳಗ್ತೀವಿ, ಇಲ್ಲ ಒಂದು ದೀಪ ಹಚ್ಚಿ ದೇವ್ರನ್ನ ನಮಸ್ಕಾರ ಮಾಡೋದು, ಇದು ವಾಡಿಕೆ ನಮ್ಮಲ್ಲಿರೋದು ಪದ್ಧತಿ.
ಹೌದು. ಹ್ಞೂ ಹ್ಞೂ ಹೌದು ಸರ್. ಓಕೆ.
ಇದರಲ್ಲಿ ಕೂಡ ಕೆಲವೊಂದು ವಿಶೇಷ ನಮಗೆ ಗೊತ್ತಾಗಲ್ಲ.
ಹ್ಞೂ
ಸಾಕಷ್ಟು ಈಗ ಕಾರ್ತಿಕ ಮಾಸಗಳು ನಡೀತಾ ಇರೋದ್ರಿಂದ ಸಾಲು ದೀಪಗಳು ಸುಮಾರು ಇಡ್ತಾರೆ.
ಹೌದು
ದೇವಸ್ಥಾನಗಳಲ್ಲಿ ಸಂಜೆ ಆರು ಗಂಟೆ ಮೇಲೆ ಹೋದರೆ ಸಾಕಷ್ಟು ದೀಪಗಳು ಹಚ್ಚಿರ್ತಾರೆ.
ಹೌದು.
ಮನೆಗಳಲ್ಲೂ ಕೂಡ ದೀಪಗಳು ಹಚ್ತಾರೆ.
ಹ್ಞೂ ದೀಪಾವಳೀಲಿ ಹೌದು, ಮನೆಯ ಹೊರಗಡೆ ದೇವಸ್ಥಾನದಲ್ಲೆಲ್ಲ ಎಲ್ಲ ಕಡೆ ದೀಪಗಳು ಹಚ್ಚಿರ್ತಾರೆ.
ದೀಪಾವಳಿನಲ್ಲಿ ಯಾವ ಥರ ಹಚ್ತಾರೋ ಆ ಥರನೇ ಹಚ್ತಾರೆ. ದೀಪಗಳು ಜಾಸ್ತಿ ಇರುತ್ತೆ.
ಹೌದು ಸರ್.
ಇದರಲ್ಲಿ ಒಂಟಿ ದೀಪ ಹಚ್ಚುವ ಒಂದು ಪೂಜೆ ಇದೆ.
ಹ್ಞೂ
ಅದನ್ನು ಒಂಟಿ ದೀಪ ಹಚ್ಚಿ ಪೂಜೆ ಮಾಡೋದ್ರ ವಿಶೇಷ ಏನು?
ಹ್ಞೂ
ಜೋಡಿ ದೀಪ, ಎರಡು ದೀಪ ಹಚ್ಚಿ ಪೂಜೆಗಳು ಮಾಡೋದು.
ಹೌದು.
ಈ ಒಂಟಿ ದೀಪ, ಎರಡು ದೀಪ, ಎರಡು ಹಚ್ಚೋದ್ರಿಂದ ಯಾವ ಥರದ್ದು ಪೂಜೆಗಳು, ಇದು ಯಾವ ಥರ ಸಪ್ರೇಟ್ ಇದೆ, ಇದು ಯಾವ ಥರ ಸಪ್ರೇಟ್ ಇದೆ, ಇದು ಯಾವ ಫಲ ಪಡ್ಕೋಬೋದು, ಇದು ಯಾವುದರಿಂದ ಫಲ ಪಡ್ಬೋದು, ಈ ಥರ ವ್ಯತ್ಯಾಸ ತಿಳಿಸಿ.
ಹ್ಞೂ ಆಯಿತು ಸರ್. ಹ್ಞೂ ಸರ್, ಜನ್ರಲಾಗಿ ಹೇಳ್ಬೇಕಂದ್ರೆ ಮನೇಲಿ ಒಂಟಿ ದೀಪ ಹಚ್ಚಬಾರ್ದು ಸರ್.
ಹಚ್ಚಬಾರದು.
ಅಣ್ ಒಂಟಿ ದೀಪ ಒಂಟಿ ದೀಪ ಯಾರ ಮನೇಲಿ ಹಚ್ತಾರೋ ಅದು ಅವ್ರ ಮನೆಗೆ negatives hundred and one percent ಇರುತ್ತೆ ಸರ್. ಯಾಕೆ ಅಂತಂದರೆ ನಾವು ಒಂಟಿ ದೀಪ ಎಲ್ಲಿ ಹಚ್ತೀವಿ? ಜನ್ರಲಾಗಿ ನೋಡಿರಬೇಕಾದ್ರೆ ಯಾರಾದರೂ ತೀರೋದಾಗ ಮಾತ್ರನೇ ನಾವು ಒಂಟಿ ದೀಪ ಹಚ್ತೀವಿ.
ಹೌದು,
ತುಂಬ ಜನಕ್ಕೆ ಗೊತ್ತಿಲ್ಲ, ತುಂಬ ಜನ ನಮ್ಮ ವೀಕ್ಷಕರನ್ನ ಡೈವರ್ಟ್ ಮಾಡಿದ್ದಾರೆ. ಮನೇಲಿ ಒಂದು ಕಾಮಾಕ್ಷಿ ದೀಪನ ತಗೊಂಬಂದು ಒಂಟಿ ದೀಪ ಹಚ್ಚಿ ದೇವ್ರ ಮನೇಲಿ ಹಚ್ಚಿ ಹಚ್ಚಿ ಅಂತ ತುಂಬ ಜನ ಫೋರ್ಸ್ ಮಾಡ್ತಾ ಇರ್ತಾರೆ. ಫೋರ್ಸ್ ಅಲ್ಲ, ಅವರು ಅವ್ರಿಗೇನು ತಿಳಿಸುತ್ತೋ ಅದನ್ನು ತಿಳಿಸಿರ್ತಾರೆ.
ಹೌದು, ತಿಳಿಸೋದು.
ಬಟ್ ಅದು ತುಂಬ ನೆಗೆಟಿವ್ಸ್ ಬರುತ್ತೆ ಸರ್.
ಹ್ಞೂ
ಅದು ಬೇರೆಯವ್ರ ಬಗ್ಗೆ ನಾನು ಮಾತಾಡಲ್ಲ. ಒಂಟಿ ದೀಪ ಯಾವಾಗಲೂ ಮನೇಲಿ ಹಚ್ಚಿದಾಗ ಮನೆ ಹಿರಿಯರು ಯಾರು ಇರ್ತಾರೋ, ಮನೇಲಿ ಎಡ್ ಅನ್ಸ್ಕೊಂಡು ಯಾರು ಇರ್ತಾರೋ ಅವ್ರಿಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಕಾಯಿಲೆ ಬರುತ್ತೆ ಸರ್.
ಅವ್ರಿಗೆ ಡ್ಯಾಮೇಜ್ ಆಗುತ್ತೆ.
ಅನಾರೋಗ್ಯ ಅನಾರೋಗ್ಯ ಇದು ಯಾರ್ಯಾರ ಮನೇಲಿ ಒಂಟಿ ದೀಪ ಹಚ್ತಾ ಇರ್ತಾರೋ ಅವ್ರ ಮನೇಲಿ ಹಿರಿಯರಿಗೆ ಅನಾರೋಗ್ಯ ನೂರಕ್ಕೆ ನೂರು ಪರ್ಸೆಂಟ್ ಇರುತ್ತೆ ಸರ್.
ಓಕೆ. ಹ್ಞೂ
ಅವ್ರು ಯಾವಾಗಲೂ ಮಲ್ಗೆ ಇರ್ತಾರೆ, ಯಾವಾಗಲೂ ಹಾಸ್ಪಿಟ್ಲು.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ನಾವು ಯಾವಾಗಲೂ ಒಂಟಿ ದೀಪ ಹಚ್ತಾ ಇದ್ರೆ ಮನೆ ಹಿರಿಯರು, ಅವರು ಚಿಕ್ಕವ್ರು ಇರಲಿ ದೊಡ್ಡವ್ರು ಇರಲಿ, ಆ ಮನೆ ಯಜಮಾನ ಅನ್ನೋರು ಯಾರು ಇರ್ತಾರೋ ಅವ್ರಿಗೆ ಯಾವಾಗಲೂ ಕಾಯಿಲೆ, ಆಕ್ಸಿಡೆಂಟ್ಸು, ಇಲ್ಲ ಯಾವಾಗಲೂ ಏನೋ ಒಂದು ತೊಂದರೆ, ನೆಗೆಟಿವ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತಾ ಇರುತ್ತೆ ಅವ್ರ ಮನೇಲಿ.
ಹ್ಞೂ ಹ್ಞೂ ಹ್ಞೂ
ಸಾಮಾನ್ಯವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಒಂಟಿ ದೀಪ ಮನೇಲಿ ಹಚ್ಚಲೇಬಾರ್ದು ಸರ್.
ಹ್ಞೂ ಹ್ಞೂ
ಮತ್ತು ಕೆಲವರೆಲ್ಲ ತುಂಬ ಜನ ಏನು ಮಾಡ್ತಾರೆ ಅಂದರೆ ಮನೇಲಿ ಐದು ದೀಪ ಹಚ್ತಾರೆ, ಅದು ಕೂಡ ತೊಂದರೆನೇ ಸರ್.
ಐದು, ಅದರಲ್ಲೂ ಒಂಟಿ ಬಂತು ಒಂದು.
ಅದರಲ್ಲೂ ಒಂಟಿನೇ ಬಂತು.
ಹೌದು,
ಎಲ್ಲೇ ನಮ್ಮ ಮನೆ ಒಳಗಡೆ ದೇವ್ರ ದೀಪ ಹಚ್ಚಿದ್ರೆ ಎರಡು ಅಥವಾ ನಾಲ್ಕು ಅಥವಾ ಆರು, ಎಂಟು, ಹತ್ತು, ಹನ್ನೆರಡು ಜೋಡಿನೇ ಹಚ್ಚಬೇಕು.
ಜೋಡಿ ಇರಲಿ.
ಅದು ನೀವು ಬಾಗ್ಲಲ್ಲಿ ಹಚ್ತೀರಾ ಎರಡು ಹಚ್ಚಿ, ನಾಲ್ಕು ಹಚ್ಚಿ, ಆರು ಹಚ್ಚಿ. ದೇವ್ರ ಮನೆ ಒಳಗಡೆ ಹಚ್ತೀರಾ ಎರಡು, ನಾಲ್ಕು, ಆರು, ಆ ಥರನೇ ಜೋಡಿ ದೀಪಗಳು ಹಚ್ಚಿದ್ರೇ ಮನೆಗೆ ಶ್ರೇಯಸ್ಸು, ನಾವು ಮಾಡಿರೋ ಫಲನೂ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ತುಂಬ ದೇವಸ್ಥಾನ, ಕೆಲವು ದೇವಸ್ಥಾನಗಳಲ್ಲಿ ಒಂಟಿ ದೀಪ ಹಚ್ಚಿದ್ರೆ ಅದು ದೇವಸ್ಥಾನದ ಒಳಗಡೆ ಅದು ಬೇರೆ, ಅದು ದೀಪದ ಹೆಸರೇ ಬೇರೆ ಇರುತ್ತೆ, ಅದನ್ನು ತೂಗು ಉಯ್ಯಾಲೆಯಲ್ಲಿ ಹಾಕಿ ಇಟ್ಟಿರ್ತಾರೆ.
ಹಾಂ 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 ಹಾಂ
ಅಲ್ಲಿ ದೇವಸ್ಥಾನಗಳಲ್ಲಿ ಒಂಟಿ ದೀಪ ಹಚ್ಚೋದು ಅದು ದೇವ್ರಿಗೆ ಮಾತ್ರ.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ ದೇವ್ರ ಮನೆಗಳ ಒಳಗಡೆ ದೇವ್ರ ದೀಪ ಹಚ್ಚೋದು ಇಲ್ಲ ದೇವ್ರ ಫೋಟೋಗಳಿಗೆ ದೀಪ ಹಚ್ಚಬೇಕಾದ್ರೆ ಯಾವಾಗಲೂ ಎರಡು ದೀಪನೇ ಹಚ್ಚಬೇಕು ಸರ್.
ಹ್ಞೂ
ಅದರಲ್ಲಿ ಜಾಸ್ಮಿನ್ ಆಯಿಲ್ ಅಂತ ಬರುತ್ತೆ, ಅದು ಮಲ್ಲಿಗೆ ಎಣ್ಣೆ ಅಂತ.
ಅದರಲ್ಲಿ ಬೆಳಿಗ್ಗೆ ಸಂಜೆ ಮನೆಯಲ್ಲಿ ಏನಾದರೂ ದೀಪ ಉರಿಸಿದ್ರೆ ಮನೆಯಲ್ಲಿರೋ ನೆಗೆಟಿವ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಫೈನಾನ್ಸ್ ಪ್ರಾಬ್ಲಮ್ ಇರೋರಿಗೆಲ್ಲಾನು ಇದು ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ.
ಅಂದರೆ ಜಾಸ್ಮಿನ್ ಅಂತ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿರೋ ತೊಗೊಂಬರ್ಬಾರ್ದು, ತಲೆಗೆ ಹಾಕೋ ಎಣ್ಣೆ.
ಓಕೆ.
ಅದು ಪಂಚಮಿ ಕಂಪ್ನಿದಂತ ಅದು ತುಂಬ ಪವರ್ ಇರುತ್ತೆ, ಅದು ತುಂಬ ಒಳ್ಳೇದು, ಆನ್ಲೈನಲ್ಲೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಬಂದು ಮನೆಯಲ್ಲಿ ಬೆಳಿಗ್ಗೆ ಸಂಜೆ ಐದು ನಿಮಿಷ ಉರಿಲಿ ಸಾಕು.
ಹ್ಞೂ
ಅದನ್ನು ಎರಡೆರಡು ದೀಪನ ಉರಿಸಿದ್ರೆ ಸಾಕು ದೇವ್ರ ಮನೆಯಲ್ಲಿ.
ಹ್ಞೂ ಹ್ಞೂ.
ಫೈನಾನ್ಸು ಇಂಪ್ರೂವ್ಮೆಂಟ್ ಆಗುತ್ತೆ ಸರ್ ಮನೆಯಲ್ಲಿ, ತುಂಬ ಒಳ್ಳೆಯದಾಗುತ್ತೆ.
ಸೂಪರ್.
ಅದ್ರ ಜೊತೆಗೆ ಕಾತ್ಯಾಯಿನಿ ಮಂತ್ರ ಕೇಳಬೇಕು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಕಾತ್ಯಾಯಿನಿ ಮಂತ್ರ ಮತ್ತು ಕುಬೇರನ್ ಮಂತ್ರ, ಲಕ್ಷ್ಮೀ ಮಂತ್ರಗಳು ಇವುಗಳನ್ನೆಲ್ಲ ಕೇಳಿ ಅದನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ.
ಹ್ಞೂ. ಅಭಿವೃದ್ಧಿ ತಂದುಕೊಡುತ್ತೆ. ಹ್ಞೂ ಹ್ಞೂ.
ಈ ಥರ ಒಂಟಿ ದೀಪಗಳೆಲ್ಲ ಹಚ್ಚಲೇಬಾರ್ದು ಸರ್. ಮನೆಯಲ್ಲಿ ತುಂಬ ನೆಗೆಟಿವ್ ಸ್ಟಾರ್ಟ್ ಆಗುತ್ತೆ. ಆ ಮನೆಯಲ್ಲಿ ಯಾರಿಗಾದ್ರೂ ಒಬ್ರಿಗೆ ಟೈಮ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಟೈಮ್ ಸ್ಟಾರ್ಟ್ ಆಗೋದಂದರೆ ಅದೇ ಅವ್ರಿಗೆ ಕಾಲ ಮುಗೀತಾ ಬರುತ್ತೆ.
ಕಾಲ ಮುಗೀತು.
ಒಂಟಿ ದೀಪ ಯಾರ ಮನೇಲಿ ಹಚ್ತಾರೋ ಅವ್ರಿಗೆ ಆ ಮನೆ ಹಿರಿಯರಿಗೆ ಟೈಮ್ ಹತ್ರ ಬರ್ತಾ ಇರುತ್ತೆ ಅಂತ ಅರ್ಥ.
ಸೊ ಇದೊಂದು ಎಚ್ಚರಿಕೆ.
ಇದೊಂದು ಎಚ್ಚರಿಕೆ. ಮತ್ತು ಮನೇಲಿ ಏನಾದರೂ ನೆಗೆಟಿವ್ಸು, ನಮಗೇನಾದರೂ ತೊಂದರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ಮು ಇಲ್ಲ ಹೆಲ್ತ್ ಇಶ್ಯೂಸ್ ಬರ್ತಾಯಿದೆ, ಏನೇ ಜಗಳಗಳು ಬರ್ತಾಯಿದೆ ಅಂದರೆ ಮನೆ ಮುಂದ್ಗಡೆ ಇರೋ ತುಳಸಿ ಇದು ಕೂಡ ನಮಗೆ ಸೂಚನೆ ಕೊಡುತ್ತೆ. ಈ ತುಳಸಿ ಗಿಡ ಯಾವಾಗಲೂ ನೋಡಿ ತುಂಬ ಬುಷ್ಷಾಗಿ ಚೆನ್ನಾಗಿ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ನೆಗೆಟಿವ್ ಬರುತ್ತೆ ಅನ್ನೋ ಮುನ್ಸೂಚನೆ ಅದು ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿ ಉದುರೋಗ್ಬಿಡೋದು, ಎಲೆಗಳು ಉದುರ್ತಾ ಬರೋದು, ಇಲ್ಲ ಗಿಡನೇ ಒಣಗೋಗ್ಬಿಡೋದು.
ಹ್ಞೂ
ನಾವು ಎಷ್ಟೇ ನೀರು ಹಾಕಿದ್ರೂ ಬೆಳೆಯಲ್ಲ ಅದು, ಬೆಳೀದಿರ ಇರೋದು, ಅದು ಕುಂಡ್ ಬೆಳವಣಿಗೆನೇ ಕುಂಠಿತ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಗಿಡಕ್ಕೆ ಎಷ್ಟೇ ನೀರು ಗೊಬ್ಬರ ಹಾಕಿದ್ರೂ ತುಳಸಿ ಗಿಡ ಬೆಳೆಯಲ್ಲ ಕೆಲವು ಮನೆಗಳಲ್ಲಿ.
ಹ್ಞೂ. ಓಕೆ.
ಆ ಮನೆಗಳಲ್ಲಿ ನೆಗೆಟಿವ್ಸ್ ಇರುತ್ತೆ.
ಹ್ಞೂ
ಅದಾದಮೇಲೆ ಅವ್ರ ಮನೆಯಲ್ಲಿ ಸ್ವಲ್ಪ ಮುನ್ಸೂಚನೆ, ಅದು ನಮಗೇನೋ ತೊಂದರೆ ಆಗ್ತಾಯಿದೆ, ಕೆಡುಕು, ಮನೆಯಲ್ಲಿರೋ ಹಿರಿಯರಿಗೆ ಇಲ್ಲ ಯಾರಿಗೋ ಕಾಯಿಲೆ ಬರ್ತಾಯಿದೆ, ಆಕ್ಸಿಡೆಂಟ್ ಆಗುತ್ತೆ, ಇವೆಲ್ಲ ಮುನ್ಸೂಚನೆ, ಜಗಳಗಳು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇವೆಲ್ಲ ಮುನ್ಸೂಚನೆ ನೋಡಿ ಗಿಡ ಒಣಗ್ತಾ ಇದೆಯಾ ಮುನ್ಸೂಚನೆ ಎಚ್ಚರಿಕೆ ತೊಗೋಬೇಕು.
ಹ್ಞೂ
ಅದಾದಮೇಲೆ ಗಿಡ ಒಣಗೋಯ್ತಾ ಕಿತ್ಬಿಟ್ಟು ಒಳ್ಳೆ ದಿನ ಒಳ್ಳೆ ಗಳಿಗೆಯಲ್ಲಿ ಮತ್ತೆ ಮಣ್ಣು ಗೊಬ್ಬರ ಹೊಸದಾಕಿ ಹೊಸ ಗಿಡನ ತಂದು ಮತ್ತೆ ಬೆಳೆಸಿ ತುಂಬ ಚೆನ್ನಾಗಿ ಬೆಳೆಸಬೇಕು.
ಹ್ಞೂ
ಆ ಗಿಡ ಎಷ್ಟು ಚೆನ್ನಾಗಿರುತ್ತೋ ಮನೆ ಮುಂದ್ಗಡೆ ತುಳಸಿ ಗಿಡ, ಮನೆಯೂ ಅಷ್ಟೇ ಚೆನ್ನಾಗಿರುತ್ತೆ. ಅವ್ರ ಮನೆಯಲ್ಲಿ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
ಅದರಲ್ಲಿ ಎರಡು ವಿಧ ಇರುತ್ತೆ, ಒಂದು ಕೃಷ್ಣ ತುಳಸಿ, ಒಂದು ವಿಷ್ಣು ತುಳಸಿ ಅಂತ.
ಹ್ಞೂ ಹ್ಞೂ
ಕೃಷ್ಣ ತುಳಸಿ ಬಂದು ಒಂದು ಸ್ವಲ್ಪ ಬ್ಲೂ ಕಲರಲ್ಲಿ ಇರುತ್ತೆ, ಲಾವೆಂಡರ್ ಕಲರು. ಎರಡು ಗಿಡನ ಬೆಳೆಸ್ಕೊಂಡ್ರು ಒಳ್ಳೇದು, ಇಲ್ಲ ಯಾವುದೇ ಒಂದು ಗಿಡನ ಬೆಳೆಸ್ಕೊಂಡ್ರು ತುಂಬ ಒಳ್ಳೆಯದು. ಮನೆ ಮುಂದ್ಗಡೆ ಯಾವಾಗಲೂ ಒಂದು ತುಳಸಿ ಗಿಡ ಬೆಳೆಸಿದ್ರೆ ತುಂಬ ನೆಗೆಟಿವ್ಸ್ ಎಲ್ಲ ಹೀರ್ಕೊಳ್ಳುತ್ತೆ, ಮನೆಗೆ ಶುಭನೇ ಕೊಡುತ್ತೆ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾವ ಥರ ನಾವು ದೀಪ ಹಚ್ಚಿ ಪೂಜೆ ಮಾಡಬೇಕು, ಒಂಟಿ ದೀಪ ಹಚ್ಚಿದ್ರೆ ಯಾವ ಥರ ಕೆಡುಕು ತೊಂದರೆ ಸಮಸ್ಯೆ ನಾವಾಗ ನಾವು ಕರ್ಕೊಂಡಂಗೆ ಆಗುತ್ತೆ.
ಹೌದು.
ಸೊ ಜೋಡಿ ದೀಪ ಹಚ್ಚೋದು ಮನೆಗಳಲ್ಲಿ ಮಾತ್ರ, ಮನೆಗಳಿಗೆ ಸಂಬಂಧಪಟ್ಟಂತೆ ಮಾತ್ರ ಮಾತಾಡಿದ್ದೀವಿ. ಸೊ ರಮೇಶ್ ಅವರು ಮನೆಗಳಿಗೆ ಸಂಬಂಧಪಟ್ಟಂತೆ ಮಾತ್ರನೇ ಪರಿಹಾರ ಕೊಟ್ಟಿದ್ದಾರೆ. ಸೊ ಜೋಡಿ ದೀಪಗಳು ಮನೆಗಳಲ್ಲಿ ಯಾವಾಗಲೂ ಉರಿಬೇಕು, ಅದನ್ನು ಇಟ್ಕೊಂಡೆ ಪೂಜೆಗಳು ಮಾಡಿ ಆಶೀರ್ವಾದ, ದೇವರ ಆಶೀರ್ವಾದ ಪಡ್ಕೋಬೇಕು, ನಮ್ಮ ಒಂದು ಇಷ್ಟಾರ್ಥಗಳನ್ನ ಬೇಡ್ಕೋಬೇಕು ಅಂತೇಳಿ ರಮೇಶ್ ಅವರು ತಿಳಿಸ್ಕೊಟ್ಟವ್ರೆ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಇದೇ ಇದೇ ಥರದ್ದು ಇನ್ನೂ ತುಂಬ ತುಂಬ ವಿಚಾರಗಳಿದ್ದಾವೆ, ಅವುಗಳನ್ನ ಎಪಿಸೋಡುಗಳ ಥರ ಮಾತಾಡ್ತಾ ನೆಕ್ಸ್ಟ್ ಎಪಿಸೋಡ್ಗಳನ್ನ ನಾನು ಹಾಕ್ತಾ ಹೋಗ್ತೀನಿ. ಸೊ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ, ಈ ವಿಡಿಯೋಗಳನ್ನ ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಈ ವಿಚಾರ ತಲುಪಲಿ.
ನಮ್ಮ ವಿ ನಮ್ಮ ಧರ್ಮದಲ್ಲಿ ಏನೆಲ್ಲ ಇದೆ, ನಾವು ಏನೆಲ್ಲ ಒಂದು ಕಾಪಾಡ್ಕೊತ ಬಂದಿದ್ದೀವಿ, ಕೆಲವೊಂದು ಅದರಲ್ಲಿ ಉಲ್ಟಾ ಪಲ್ಟಾ ಆಗಿರುತ್ತೆ, ಅದನ್ನು ಸರಿ ಮಾಡ್ಕೊತ ಹೋಗೋ ಕೆಲಸನ ನಾವು ಮಾಡೋಣ ವೀಕ್ಷಕರೇ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು ರಮೇಶ್ ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.